ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಇಪ್ಪತ್ತ ಒಂದನೇ ಶ್ಲೋಕವನ್ನು ನೋಡೋಣ. ವೇದ ವಿನಾಶಿನಂ ನಿತ್ಯಂ ಯ ಏನಂ ಅಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಕಂಘಾತಯತಿ ಹಂತಿಕಂ. ಇಲ್ಲಿ krishna ಹೇಳ್ತಾ ಇದ್ದಾನೆ, ಯಾರು ಈ ಆತ್ಮವನ್ನು ನಿತ್ಯ ಅಂತ ತಿಳ್ಕೊಂಡಿರ್ತಾನೋ, ಅವಿನಾಶಿನಂ, ಅವಿನಾಶಿನಂ ಅಂದರೆ ವಿನಾಶ ಅಂದರೆ ನಾಶ, ಅವಿನಾಶಿ ಅಂದರೆ ನಾಶ ಅಲ್ಲದ್ದು, ಅಂದರೆ ಅದು ನಾಶವನ್ನು ಹೊಂದದೇ ಇರತಕ್ಕಂಥದ್ದು ವೇತ್ತಿ ತಿಳ್ಕೊಂಡಿರ್ತಾರೋ, ಅಂದರೆ ಯಾ ಈ ಜಗತ್ತಿನಲ್ಲಿ ಯಾವ ಒಬ್ಬ ವ್ಯಕ್ತಿ ಈ ಆತ್ಮದ ಒಂದು ಸ್ವರೂಪವನ್ನು ಸರಿಯಾಗಿ ತಿಳ್ಕೊಂಡಿರ್ತಾನೋ, ಅನು ವೇದ ವಿನಾಶಿನಂ ನಿತ್ಯಂ ವೇದ ವಿನಾಶಿನಂ ನಿತ್ಯಂ ಯ ಏನಂ ಅಜಂ ಅವ್ಯಯಂ, ಅಂದರೆ ಇದು ಪರಿವರ್ತನೆಯನ್ನು ಹೊಂದೋದಿಲ್ಲ. ಪರಿವರ್ತನೆ ಅಂದರೆ ಇವತ್ತಿದ್ದಾಗೆ ನಾಳೆ ಇನ್ನೊಂದಾಗುತ್ತೆ ಅಂತಾಗಿದೆ, ಅದು ಪರಿವರ್ತನೆ. ಆದರೆ ನೋಡಿ ಅದನ್ನ ಹೇಳ್ದೆ, ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯ ಇವೆಲ್ಲ ಪರಿವರ್ತನೆ. ಆದರೆ ಈ ಆತ್ಮ ಅನ್ನೋದಕ್ಕೆ ಇದ್ಯಾವ ಸ್ವರೂಪನೂ ಇಲ್ಲ. ಯಾವುದು ಪರಿವರ್ತನೆಯನ್ನು ಹೊಂದು ಹೊಂದುವುದಿಲ್ಲವೋ, ಯಾವುದು ನಿತ್ಯವಾಗಿ ನಿರಂತರವಾಗಿ ಇರುತ್ತೋ, ಅವಿನಾಶಿ, ಯಾವುದು ನಾಶವನ್ನು ಹೊಂದುವುದೇ ಇಲ್ಲವೋ, ಇಂತಹ ಒಂದು ಆತ್ಮದ ಸ್ವರೂಪವನ್ನು ಯಾರು ತಿಳ್ಕೊಂಡಿರ್ತಾನೋ ಅಂತಹ ವ್ಯಕ್ತಿ ನಾನು ಇನ್ನೊಬ್ಬನನ್ನು ಕೊಂದೆ, ನಾನು ಇನ್ನೊಬ್ಬನ ಕೊಲ್ಲಿಸ್ತೇನೆ ಅಂತ ಹೇಗೆ ಹೇಳಕ್ಕೆ ಸಾಧ್ಯ? ಯಾಕೆಂದರೆ ಅವನಿಗೆ ಗೊತ್ತಿದೆ ಅವನಲ್ಲಿರ್ತಕ್ಕಂಥದ್ದು ಆತ್ಮ, ಅದು ನಿತ್ಯವಾಗಿರ್ತಕ್ಕಂಥದ್ದು, ಆದ್ದರಿಂದ ಅದನ್ನು ನಾಶ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಿರೋದ್ರಿಂದ ನಾನು ಇನ್ನೊಬ್ಬನನ್ನು ನಾಶ ಮಾಡಿದೆ, ಇನ್ನೊಬ್ಬನ ನಾಶ ಮಾಡ್ತೇನೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು krishna ಇಲ್ಲಿ ಈ ತರಹವಾಗಿ ಅದೇ ಏನು ಕಥಂಸ ಪುರುಷ ಪಾರ್ಥ ಸಹ ಪುರುಷ, ಆ ವ್ಯಕ್ತಿ ನಾನು ಇನ್ನೊಬ್ಬನನ್ನು ನಾಶ ಮಾಡ್ತೇನೆ, ನಾಶ ಮಾಡಿಸ್ತೇನೆ ಅಂತ ಹೇಗೆ ಹೇಳಕ್ಕೆ ಸಾಧ್ಯ? ಯಾಕೆಂದರೆ ಅವನಿಗೆ ಜ್ಞಾನ ಇದೆ, ಬುದ್ಧಿ ಇದೆ, ಆತ್ಮಕ್ಕೆ ಸಾವಿಲ್ಲ ಅಂತ ಗೊತ್ತಿರೋದ್ರಿಂದ ಅವನು ಇನ್ನೊಬ್ಬನನ್ನು ನಾನು ನಾಶ ಮಾಡ್ತೇನೆ ಅಂತ ಯಾವತ್ತೂ ಸಹ ಹೇಳೋದಿಲ್ಲ. ನೀನೂ ಸಹ ಈ ವಿಷಯ ಎಲ್ಲ ನಿನಗೆ ತಿಳಿದಿದೆ, ಆದ್ದರಿಂದ ಈಗ ನೀನು ಮಾಡುವಂತಹ ಯುದ್ಧದಲ್ಲಿ ಆತ್ಮವನ್ನು ನಾಶ ಮಾಡೋದಲ್ಲ, ನೀನು ಮುಂದೆ ಇರ್ತಕ್ಕಂತಹ ಶತ್ರುಗಳ ಸಮೂಹವನ್ನು ನಾಶ ಮಾಡೋದೇ ಹೊರತು ಆತ್ಮವನ್ನು ನಾಶ ಮಾಡೋದು ನಿನ್ನ ಉದ್ದೇಶವಲ್ಲ, ಅದು ನಿನ್ನಿಂದ ಸಾಧ್ಯವೂ ಇಲ್ಲ. ಯಾಕಂದರೆ ನಿನಗೆ ಅದು ಕಾಣ್ತಾ ಇಲ್ಲಲ್ಲ, ನೋಡಿದರೆ ನಿನ್ನ ಕಣ್ಣಿಗೆ ಕಾಣಿಸಿದ್ರೆ ನೀನೇನಾರು ನಾಶ ಮಾಡ್ಬೋದು, ಆದರೆ ಅದು ನಿನ್ನ ಕಣ್ಣಿಗೆ ಕಾಣಿಸದೇ ಇರೋದ್ರಿಂದ ಅದನ್ನು ನಿನಗೆ ನಾಶ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಹೇ ಪಾರ್ಥ, ಎದ್ದೇಳು, ಯುದ್ಧಕ್ಕೋಸ್ಕರ ಸಜ್ಜನಾಗು ಅಂತ krishna ಆ ಅರ್ಜುನನಿಗೆ ಈ ಒಂದು ಶ್ಲೋಕದಲ್ಲಿ ಹೇಳ್ತಾನೆ ಎನ್ನುವಲ್ಲಿಗೆ ನಾವು ಇವತ್ತಿನ ಈ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.